ಸರ್ಕಾರಿ ಆರ್ಎಂಎಸ್ ಪ್ರೌಢಶಾಲೆಯಲ್ಲಿ ನಾಲ್ಕನೇ ಬಾರಿ ಕಳ್ಳತನ, ಮಕ್ಕಳ ಹಾಲಿನ ಪುಡಿ ಸಹ ಬಿಡದ ಕಳ್ಳರು. ಇಳಕಲ್ ತಾಲೂಕಿನ ಭೀಮಗಡ ಗ್ರಾಮದ ಸರ್ಕಾರಿ ಆರ್ಎಂಎಸ್ ಪ್ರೌಢಶಾಲೆಯಲ್ಲಿ ನಾಲ್ಕನೇ ಬಾರಿ ಕಳ್ಳತನವಾದ ಪ್ರಕರಣ ಬೆಳಕಿಗೆ ಬಂದಿದೆ. ನಿನ್ನೆ ರಾತ್ರಿ ಹೊತ್ತಲ್ಲೇ ಕಳ್ಳರು ಶಾಲೆಯ 6 ಕೊಠಡಿಗಳ ಚಾವಿಯನ್ನ ಕತ್ತರಿಸಿ ಎಲ್ಲಾ ಕೊಠಡಿಗಳನ್ನ ಜಾಲಾಡಿದ್ದಾರೆ. ಆದರೆ ಕೇವಲ ಹಾಲಿನ ಪೌಡರ್ ಪ್ಯಾಕೆಟ್ ಕಳ್ಳತನವಾಗಿದೆ ಎಂದು ಎಸ್ಡಿಎಂಸಿ ಸದಸ್ಯರು ಹೇಳಿದ್ದಾರೆ. ಅಲ್ಲಿರುವ ಟಿವಿ, ಕಂಪ್ಯೂಟರ್, ಇನ್ನು ಬೆಲೆ ಬಾಳುವ ವಸ್ತುಗಳನ್ನ ಅಲ್ಲಿಯೇ ಬಿಟ್ಟು ಹೋಗಿದ್ದಾರೆ. ಇಲ್ಲಿ ಅಳವಡಿಸಿದ ಸಿಸಿ ಕ್ಯಾಮೆರಾಗಳು ಚಾಲನೆಯಲ್ಲಿ ಇಲ್ಲ. ಕಾರಣ ಕೇಳಿದ್ರೆ ಸ್ಟೋರೇಜ್ ಬಾಕ್ಸ್ ಕಳೆದ ಬಾರಿ ಕಳ್ಳತನವಾಗಿದೆ, ಈಗ ಅನುದಾನ ಬಿಡುಗಡೆಯಾಗಿದೆ, ಅದನ್ನ ಅಳವಡಿಸಲಾಗುವುದು ಎಂದು ಹೇಳುತ್ತಾರೆ. 4 ಬಾರಿ ಕಳ್ಳತನಕ್ಕೆ ಇಲಾಖೆಯ ನಿರ್ಲಕ್ಷ್ಯತನವೇ ಕಾರಣ. ಈಗಲಾದರೂ ಎಚ್ಚೆತ್ತು ಕಾಳಜಿ ವಹಿಸಿ ಎಂದು ಗ್ರಾಮಸ್ಥರು ಕೇಳಿಕೊಳ್ಳುತ್ತಾರೆ.
ಇದು 2ರಿಂದ 3 ಸಹಿತ ಐತ್ರಿ ಅದು. ಈಗ ಆಗಬಾರ್ದಿತ್ತು. ನಮ್ಮ ಶಾಲೆ ಮಕ್ಕಳಿಗೆ ಭಾಳ ಅನ್ಯಾಯ ಆಗಕತ್ತೈತಿ. ಮತ್ತು CC camera last time ಹಾಕಿದ್ರು, ಮತ್ತು ಅದು ಯಾವುದೇ ಮೊದಲೇ ಲಾಸ್ಟ್ SDM ಸರ್ದಾಗ ಏನಾಯಿತು ಅದು ನಮಗೆ ಮಾಹಿತಿ ಇಲ್ಲ. ಸರ್ ಹೆಡ್ ಮಾಸ್ಟರ್ ಹೇಳೋ ಪ್ರಕಾರ ಇತ್ತು, ಅವಾಗೂ ತುಡು ಮಾಡ್ಕೊಂಡು ಕಳ್ತನ ಮಾಡಿದಾರೆ ಅಂತ ಹೇಳಿದ್ದಾರೆ. ಇವಾಗ ಮೊನ್ನೆ ಎಂಡ್ ಮಾರ್ಚ್ ಎಂಡಲ್ಲಿ ಬಜೆಟ್ ಬಂದಿದೆ. ಇವಾಗ ಈಗ 2 ದಿನದಲ್ಲಿ ನಾವು CC camera ಹಾಕೋ ವ್ಯವಸ್ಥೆ ಮಾಡ್ತೀವಿ.
ಏನೇನು ಕಳವಾಗೈತೆ ರೀ?
ಇವಾಗಂತೂ ಹಾಲಿನ ಪ್ಯಾಕೆಟ್ ಅಷ್ಟೇ ಹೋಗಿದೆ.
ಒಂದು ಪ್ಯಾಕೆಟಾ?
ಒಂದು ಪ್ಯಾಕೆಟ್ 25 KG packet ಹಾಲಿನ ಪ್ಯಾಕೆಟ್ ಹೋಗಿದೆ.
ಎಷ್ಟು ರೂಮು ಇದು ಕೀಲಿ ಮುರಿದಿದೆ?
6 ರೂಮು ಹೊಡೆದಿದೆ.
ಆರು ರೂಮ್. ಆರು ರೂಮ್ದಾಗ ಒಂದೇ ಪ್ಯಾಕೆಟ್, ಹಾಲಿನ ಪ್ಯಾಕೆಟ್ ಒಂದೇ ಬಿಟ್ಟು ಮತ್ತೆ ಬೇರೆ ಹಾಗೆ ಇಲ್ಲ.
ಪ್ಯಾಕೆಟ್ ಹೋಗಿದೆ, ಬೇರೆ ಏನೂ ಹೋಗಿಲ್ಲ. ಈಗ ಸುಮಾರು 6 ತಿಂಗಳಿಂದನೂ ಇದೇ ಥರ ಆಗಿತ್ತು. ಅವಾಗ ಕೆಲವೊಂದಿಷ್ಟು ಪ್ರಿಂಟರು ಒಂದು ಸುಮಾರು 40ರಿಂದ 40 ಸಾವಿರ, 40ರಿಂದ 45,000.
ಇದು 3-4 ಸತಿ ಆಗೈತಿ. ನಾವು ಕಂಪ್ಲೇಂಟ್ ಕೊಡ್ತೀವಿ ಸರ್. ಏನಿಲ್ಲ, ಈಗ ಇದು 4ನೇ ಸತಿ ಇಲ್ಲಿ ಕಳುವಾಗೋದು, ಕಿಲಿ ಮುರಿದು. ಕಮಿಟಿಯವರು ಮೊದಲೊಮ್ಮೆ ಅದು CC camera ಕುಂದಿರ್ಸಿದ್ರು ಫಸ್ಟಿಗೆ, ಅವನು ವೈರ್ ಗೇರ್ ಕಟ್ ಮಾಡ್ಕೊಂಡು ಹೋದ್ರು. ಎರಡನೇ ಸತಿ ಕುಂದಿರ್ಸ್ಬೇಕಂತ ಅದಕ್ಕೆ ಅನುದಾನ ಕೊರ್ತಿತ್ತು, ಹೋರಾಟ ಮಾಡ್ಯಾರ, ಅನುದಾನ ಬರತ್ತಿ ಕುಂದಿರ್ಸೋದು. ಮೊನ್ನೆ ಇದು ಮಾರ್ಚ್ ಆದ್ಮೇಲೆ ಮೀಟಿಂಗ್ ಮಾಡ್ಯಾರ. ಅದು ಸ್ವಲ್ಪ ರೇಟು ಮತ್ತು ಒಂದ್ಕೊಂದು ಕೇಳೇ ಮಾಡ್ಬೇಕಲ್ಲ, ಒಬ್ರದ್ದು ಅಲ್ಲ ಅಂತ ತಿಳ್ಕೊಂಡು ಅವ್ರು ಚರ್ಚೆಗೆ ಬಿದ್ದು ಅದು ಲೇಟ್ ಆಗೈತಿ. ಈಗ CC camera ಕುಂದಿರ್ಸ್ತಾರೆ, ಅದ್ರ ಬಗ್ಗೆ ಏನಿಲ್ಲ. ಆದ್ರೆ ಈಗ 2 ಸತಿ ಕಂಪ್ಲೇಂಟ್ ಆದಾಗೂ ಇಡೀ ಕಮಿಟಿ ಹೋಗಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟಾರ. ಕಂಪ್ಲೇಂಟ್ ಕೊಟ್ಟಾಗ ಆ ಕಳ್ಳನ ಹಿಡಿಯಾಕ ಅವ್ರ ಇಲಾಖೆಯವ್ರು ಪ್ರಯತ್ನ ಮಾಡಿ ಏನಾದ್ರು ಹಿಡಿದು ಒಂದು ಬಿಗಿ ಆದ್ರೆ ಮುಂದೆ ಕಳುವಿನ ಸಂಖ್ಯೆ ಕಡಿಮೆ ಆಕತ್ತ. ಏನೂ ಆಗಲಿಲ್ಲ, ಕಂಪ್ಲೇಂಟ್ ಕೊಡೋದು ಪಾಪ ಹೊಳ್ಳಿ ಬರೋದು ಅಂದಾಗ ಇದು ಮರುಕಳ್ಸಾಕತ್ತಿದೆ. ಅದಕ್ಕೆ ಪೊಲೀಸ್ ಇಲಾಖೆಯವರು ಇದಕ್ಕೆ ಸೂಕ್ತ ಕ್ರಮ ತಗೋಬೇಕು. ತೊಗೊಂಡ್ರೆ ಮಾತ್ರ ಇದು ನಿಲ್ತತಿ, ಇಲ್ಲಿಗೆ ನಿಲ್ಲೋದು ಅಂತ ನಮ್ಮ ಮನಸ್ಸಿಗೆ.
ಲಾಸ್ಟ್ ಟೈಮ್ 50,000ದ್ದು ಹೋಗಿದೆ ನಮ್ಮದು ಟೋಟ್ಲಿ ಎಸ್ಟಿಮೇಟ್ 50,000ದ್ದು ನಾವು ಹೋಗಿ FIR ಕೊಟ್ಟು ಬಂದಿದ್ವಿ.
ಮಟೀರಿಯಲ್ ಹೋಗ್ಯಾವ.
ಇದು ಇನ್ನೂವರೆಗೆ ಆದರೂ ಅದ್ರ ಬಗ್ಗೆ ಪೊಲೀಸ್ ಇಲಾಖೆ ಅಂದ್ರೆ ಯಾವುದೂ ಇನ್ನೂ ನಮ್ಗೆ ಮಾಹಿತಿ ಸಿಕ್ಕಿಲ್ಲ.
ಎನ್ಕ್ವೈರಿ ಮಾಡಿಲ್ರಿ ಅವ್ರು.
ಇಲ್ಲಿ ರಾತ್ರಿ ವಾಚ್ಮ್ಯಾನ್ ಅಂತ ಕಾಯಕತ್ತಿಲ್ಲ.
ರಾತ್ರಿ ಯಾರು ವಾಚ್ಮ್ಯಾನ್ ಇಲ್ಲ.
ಇಲ್ಲ ಸರ. ವಾಚ್ಮನ್ ಇಲ್ಲ.
ಗೌರ್ಮೆಂಟ್.